ವೀಕ್ಷಕರೇ, ನಮಗೆ ಈ ಒಂದು ಸ್ತ್ರೀ ದೇಹ ಸಂಪರ್ಕ ಹಾಗೂ ಪುರುಷ ದೇಹ ಸಂಪರ್ಕ ಯಾವ ರೀತಿ ಆಗುತ್ತೆ, ಯಾವ ರೀತಿ ಇಲ್ಲ, ಈ ಒಂದು ವಿಧಾನವನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಈ ಒಂದು ಸಣ್ಣ ವಿಡಿಯೋ ಪ್ರಾರಂಭ ಮಾಡಿದ್ದೀವಿ.
ಮುಖಾಂತರ
ನೋಡಿ ವೀಕ್ಷಕರೇ, ಇದು ವಿಳೆದೆಲೆ, ಇದು ಕಪ್ಪು. ಇದರ ಮುಖಾಂತರ ಏನಿತ್ತಂಥದ್ದು ಸ್ತ್ರೀ ಪುರುಷ ವಶೀಕರಣ ಅಂತಕ್ಕಂಥದ್ದು ಮಾಡ್ಬೋದು. ನೋಡಿ ವೀಕ್ಷಕರೇ, ಇವಾಗ ಇದರ ಮೇಲೆ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಇಬ್ಬರ ಹೆಸರನ್ನು ಬರಿಬೇಕು. ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ಸ್ತ್ರೀಯನ್ನ ಇಷ್ಟಪಟ್ಟಿರ್ತೀರಾ, ಹಾಗೆ ಪುರುಷರನ್ನ ಇಷ್ಟಪಟ್ಟಿರ್ತೀರಾ, ಅದೇ ರೀತಿ ಇವಾಗ ಇಬ್ಬರ ಹೆಸರನ್ನು ಬರಿಬೇಕು. ನಾನು ಇಬ್ಬರ ಹೆಸರನ್ನು ಈಗ ಬರಿತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ರೀತಿ ಇಬ್ಬರ ಹೆಸರನ್ನು ನಾನು ಬರೆದಿದ್ದೇನೆ. ಈ ರೀತಿ ಇಬ್ಬರ ಹೆಸರನ್ನು ಬರೆದಿದ್ದ ನಂತರ ನೋಡಿ, ಇದು ಕಪ್ಪನ್ನು ತಗೋಬೇಕು. ಈ ಕಪ್ಪನ್ನು ತಗೊಂಡು ನೋಡಿ, ಇಬ್ಬರ ಹೆಸರು ಮೇಲೆ ನೋಡಿ ವೀಕ್ಷಕರೇ, ಈ ರೀತಿ ಬರಿಬೇಕು. ಈ ರೀತಿ ಬರೆದ ನಂತರ ಇಲ್ಲಿ ಮೇಲೆ ವೀಕ್ಷಕರೇ, ಈ ರೀತಿ ಬರೆದಾದ ನಂತರ ಇಲ್ಲಿ ಇದರ ಮೇಲೆ ಇದು ಕುಂಕುಮಾಚರಣೆ ಮುಖಾಂತರ ಏನಿರ್ತಕ್ಕಂಥದ್ದು ಪಠನೆ ಮಾಡಬೇಕು. ನೋಡಿ, ಈ ಬೆರಳು ಮತ್ತು ಈ ಬೆರಳು, ಈ ಎರಡು ಬೆರಳಿನ ಮುಖಾಂತರ ತಗೋಬೇಕು. ಈ ಬೆರಳಲ್ಲ, ಈ ಬೆರಳು, ಈ ಬೆರಳಿನ ಮುಖಾಂತರ ತಗೊಂಡು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಪಠನೆ ಮಾಡಿ. ಇದು ಯಾವ ರೀತಿ ಪಠನೆ ಮಾಡ್ತೀರಾ ಅಂತ ಹೇಳಿದ್ರೆ ನೋಡಿ, ಓಂ ನಮೋ ಕಾಮದೇವಿಯೇ ಕಾಮರೂಪಿಣಿಯೇ ನಮೋ ನಮಃ, ಈ ರೀತಿ ಏನಿರ್ತಕ್ಕಂಥದ್ದು ಶ್ಲೋಕವನ್ನು ಮಂತ್ರವನ್ನು ಪಠನೆ ಮಾಡಿ. ಪಠನೆ ಮಾಡಿದ ನಂತರ ನೋಡಿ, ಈ ರೀತಿ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೋಬೇಕು. ಅಂದರೆ ಆ ಹುಡುಗಿಯಿಂದ ನಿಮಗೆ ಏನು ಕೆಲಸ ಆಗಬೇಕು, ಅಂದರೆ ಆ ಹುಡುಗಿ ಯಾವ ರೂಪದಿಂದ ಬರಬೇಕು, ಅಂದರೆ ನಿಮಗೆ ಸ್ಪಷ್ಟವಾಗಿ ಯಾವ ರೀತಿ ಕೆಲಸ ಆಗಬೇಕು, ಆ ರೀತಿ ಮನಸ್ಸಿನಲ್ಲಿ ಬೇಡ್ಕೋಬೇಕು. ಅಂದರೆ ಸ್ತ್ರೀ ದೇಹ ಸಂಪರ್ಕ ಆಗಿರ್ಬೋದು, ನಿಮಗೇನಿರ್ತಕ್ಕಂಥದ್ದು ನೋಡಿ, ಆಟೋಮೆಟಿಕ್ಕಾಗಿ ವಿತಿನ್ 5 ಅವರ್ಸನ್ನು ಆಗುತ್ತೆ.
ಸಂಪರ್ಕ ಪುರುಷ ದೇಹ ಪ್ರಯೋಗದಲ್ಲಿ
ಈ ರೀತಿ ಮಾಡಿದ ನಂತರ ನಿಮಗೆ ನೋಡಿ, ಕುಂಕುಮದ ಮುಖಾಂತರ ಆಗಿದ್ದ ನಂತರ ನೋಡಿ, ಅರ್ಶಿಣದ ಮುಖಾಂತರನೂ ಕೂಡ ಮಾಡಬೇಕು.
ಸಂಕಲ್ಪ
ನೋಡಿ ವೀಕ್ಷಕರೇ, ಈ ರೀತಿ ಸಂಕಲ್ಪವನ್ನು ಮಾಡಿದ ನಂತರ ನೋಡಿ ವೀಕ್ಷಕರೇ, ಇದನ್ನು ತಗೊಂಡು ಈ ರೀತಿ ಫೋಲ್ಡ್ ಮಾಡಿ.
ನೋಡಿ ವೀಕ್ಷಕರೇ, ಈ ರೀತಿ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಿದ ನಂತರ ವೀಕ್ಷಕರೇ, ಈ ಒಂದು ಹಳದಿಯ ದಾರವನ್ನು ತಗೊಂಡು ಇದು ಸುತ್ತುವ ಸಂದರ್ಭದಲ್ಲಿ ಡಿಸ್ಪ್ಲೇ ಮೇಲೆ ಒಂದು ಶ್ಲೋಕವನ್ನು ನಾನು ಹಾಕಿದ್ದೀನಿ. ಈ ಶ್ಲೋಕವನ್ನು ಪಠನೆ ಮಾಡಬೇಕು. ಪಠನೆ ಮಾಡ್ತಾ ಈ ಒಂದು ದಾರವನ್ನು ಸುತ್ತಬೇಕು. ನೋಡಿ, ಇದು ಸುತ್ತಿದ್ದಾದ ನಂತರ ಇದು ಲಾಸ್ಟಿಗೆ ಬರುತ್ತಲ್ಲ, ಇದರ ಮೇಲೆ ಕಪ್ಪನ್ನು ಹಚ್ಚಿ. ನೋಡಿ, ಇದರಲ್ಲಿ ಇರ್ತಕ್ಕಂಥದ್ದು ನೋಡಿ ನಿಮ್ಮ ದಾರಿ, ಸರಿನಾ? ಈ ಒಂದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಬಿಳೆಯದ ಒಂದು ಹಾಳೆಯನ್ನು ತಗೊಳ್ಳಿ. ಆ ಬಿಳೆದ ಹಾಳೆಯಲ್ಲಿ ಇಟ್ಟು ಫೋಲ್ಡ್ ಮಾಡಿಕೊಳ್ಳಿ. ಅದನ್ನು ಫೋಲ್ಡ್ ಮಾಡ್ಕೊಂಡಿದ್ದ ನಂತರ ಒಂದು ರಾತ್ರಿ ನಿಮ್ಮ ತಲೆದಿಂಬ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಮಲ್ಕೊಂಡಿದ್ದ ಆದ ನಂತರ ಬೆಳಗಿನ ಜಾವ ಎದ್ದು, ಬೆಳಗಿನ ಜಾವ 7 ಗಂಟೆಯ ಒಳಗಡೆನೆ, ಬೆಳಗಿನ ಜಾವ 7 ಗಂಟೆಯ ಒಳಗಡೆನೆ ಆಲದ ಮರ ಆಗಿರ್ಬೋದು, ಇಲ್ಲ ಎಕ್ಕೆ ಗಿಡ ಅಂತಾರಲ್ಲ, ಅಲ್ಲಿ ಆದರೂ ಇಡ್ಬೋದು. ಆ ರೀತಿ ಇಟ್ಟು ನೋಡಿ, ಮನಸ್ಸಿನಲ್ಲಿ ಬೇಡ್ಕೊಂಡು ಬನ್ನಿ. ನಿಮಗೇನಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಕೆಲಸ ಆಗುತ್ತೆ. ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವೀಕ್ಷಕರೇ, ಲೈಕ್ ಮಾಡಿ.